ಕ್ಷಮೆ ಕೇಳಬೇಕು, ರಾಜೀನಾಮೆ ಕೊಡಬೇಕು ಅಂತೆಲ್ಲ ಆಗ್ರಹ ಮಾಡ್ತಾ ಇದ್ದಾರೆ.
ಎರಡು ಕರೆಕ್ಷನ್. ಮುಖ್ಯವಾಗಿ Rahul Gandhi ಅಧಿಕೃತ ವಿರೋಧ ಪಕ್ಷದ ನಾಯಕರಾಗಿ ಈ ದೇಶದ ತುಂಬ ಜನ ಏನು ಹತ್ತು ವರ್ಷಗಳಲ್ಲಿ ಈ ದೇಶದಲ್ಲಿ ಯಾವುದೇ ರೀತಿಯ ಒಂದು ಫೇರ್ ಡಿಬೇಟ್ಸೇ ನಡೀತಿರ್ಲಿಲ್ಲ. ಪಾರ್ಲಿಮೆಂಟಲ್ಲಿ ಡಿಬೇಟ್ ಬಿಟ್ಟು ಮಿಕ್ಕಿದ್ದೆಲ್ಲ ನಡೀತಾ ಇತ್ತು. ಆದರೆ ಮೊಟ್ಟ ಮೊದಲ ಬಾರಿಗೆ ಒಂದು ಒಳ್ಳೆಯ ಡಿಬೇಟನ್ನು ಶುರು ಮಾಡಿದ್ದಾರೆ. ಎರಡನೇದು, Rahul Gandhi ಯವರು ಹಿಂದೂ ವಿರೋಧಿ ಅನ್ನುವಂಥ ಇದನ್ನು ಯಾವುದೂ ಹೇಳಿಲ್ಲ. ಅದನ್ನು ಮಾಡಿರ್ತಕ್ಕಂಥದ್ದು ಬಿ ಜೆ ಪಿಯವರು. ಅವರು ಹೇಗೆ ಭಾರತ ಒಂದು ಎಲ್ಲ ಧರ್ಮಗಳನ್ನು ಸಹಿಸುವಂತಹ ಒಂದು ಉತ್ತಮವಾದ ರಾಷ್ಟ್ರ ಮತ್ತು ನಮ್ಮ ಮೌಲ್ಯಗಳು, ನಮ್ಮ ಹಿರಿಯರು ಸತ್ಯ ಅಹಿಂಸೆಯ ಮಾರ್ಗದಲ್ಲಿ ಯಾವ ರೀತಿ ನಡೆದಿದೆ, ಅದರಲ್ಲೂ ಕಾಂಗ್ರೆಸ್ ಪಾರ್ಟಿ ವಿಶೇಷವಾಗಿ ಆ ಮೌಲ್ಯಗಳ ಆಧಾರದ ಮೇಲೆಯೇ ಬಂದು ತ್ಯಾಗ ಬಲಿದಾನಗಳಿಂದ ಈ ದೇಶದ ರಾಜಕಾರಣ ಮಾಡ್ತಾ ಇದೆ ಅನ್ನೋದನ್ನು ಬಹಳ ಪರಿಣಾಮಕಾರಿಯಾಗಿ ಅವ್ರು ಹೇಳಿದ್ರು. ನಾನು ಕೇಳ್ತಕ್ಕಂಥದ್ದು, ಹತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಹೇಳಿದ್ದಾಯ್ತು, ಹಾಗೆ Rahul Gandhi ಯಾರು ಅಂತೇಳಿ ಇತ್ತೀಚೆಗೆ ಕೇಳಿದ್ದಾಯ್ತು. Rahul Gandhi ಒಂದು
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ ಐವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಭಾಷಣ ಕೇಳಿಸ್ಕೊಳ್ಳುವ ಸಂಯಮ ಅಥವಾ ಒಂದು ಶಕ್ತಿ ಪ್ರಧಾನಿಯವರಿಗೆ ಅಥವಾ ಬಿ ಜೆ ಪಿಯವ್ರಿಗೆ ಇಲ್ದಲೇ ಇರ್ತಕ್ಕಂಥದ್ದು ಹಾಸ್ಯಾಸ್ಪದವಾಗಿದೆ. ಹಾಗಾಗಿ ಭಾರತದ ಸಂಸತ್ತು ನಿಜವಾದ ರೀತಿಯಲ್ಲಿ ನಿನ್ನೆಯಿಂದ ವಿಶೇಷವಾಗಿ ಸಂಸತ್ತಿನ ರೀತಿಯಲ್ಲಿ ನಡೀತಾ ಇದೆ. ಅದು ನಾವೆಲ್ಲ ಹೆಮ್ಮೆ ಪಡುವಂಥ ವಿಚಾರ. ಬಿ ಜೆ ಪಿಯವರು ರಾಜಕಾರಣ ಏನು ಅನ್ನೋದನ್ನು ಕಲಿಬೇಕು. ನೂರ ಮೂವತ್ತೈದು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ಸನ್ನು ಮುಕ್ತ ಮಾಡುವ ಮೊದಲು ಬೇರೆಯವರನ್ನ ಟೀಕೆ ಮಾಡುವ ಜನರಿಗೆ ಟೀಕೆಯನ್ನು ಕೇಳಿಸ್ಕೊಳ್ಳುವ ಒಂದು ತಾಕತ್ತು ಕೂಡ ಇರಬೇಕಾಗತ್ತೆ ಅಂತಕ್ಕಂಥದ್ದು ಈ ಒಂದು ಪ್ರಕರಣದಿಂದ ಗೊತ್ತಾಗತ್ತೆ.
ಮೇಡಮ್, ನಾಳೆ ಬಿಜೆಪಿಯವರು ಸಿ ಎಂ ಮನೆ ಮುತ್ತಿಗೆ ಹಾಕ್ತಾ ಇದ್ದಾರೆ. ಬಿಜೆಪಿಯ ಶಾಸಕರೆಲ್ಲರೂ ಕೂಡ ಸಿ ಎಂ ಮನೆ ಮುತ್ತಿಗೆ ಹಾಕ್ತಿದ್ದಾರೆ. ವಾಲ್ಮೀಕಿ ನಿಗಮ ಅಕ್ರಮದಲ್ಲಿ ಮುಖ್ಯಮಂತ್ರಿಗಳು ಶರಣ್ ಪ್ರಕಾಶ್ ಪಾಟೀಲ್ ದದ್ದಲ್ ರಾಜೀನಾಮೆ ಕೊಡಬೇಕು ಅಂತ.
ಅಲ್ಲ, ಅವರು ರಾಜೀನಾಮೆ ಕೇಳೋದು ಬಿಟ್ಟು ಮತ್ತೇನೂ ಇಲ್ಲ. ನೂರ ಮೂವತ್ತಾರು ಜನ ಯಾರೋ ತಗೊಂಬಂದು ಕಾಂಗ್ರೆಸ್ನ ಬಾಕ್ಸ್ ಒಳಗೆ ಇಟ್ಟಿದ್ದಲ್ಲ. ಈ ದೇಶದ ಜನ, ಈ ರಾಜ್ಯದ ಜನ ಕಾಂಗ್ರೆಸ್ ಪಕ್ಷದ ಹೋರಾಟ, ಕಾಂಗ್ರೆಸ್ ಪಕ್ಷದ ಮೌಲ್ಯಗಳು, ಪ್ರಣಾಳಿಕೆಯನ್ನು ಮೆಚ್ಚಿ, ಬಡವರ ಪರವಾದ ನಿಲುವುಗಳನ್ನು ಮೆಚ್ಚಿ ಚುನಾವಣೆಯಲ್ಲಿ ನೂರ ಮೂವತ್ತಾರು ಕೊಟ್ಟಿದ್ದಾರೆ. ಇದು ಒಂದು ಬಹು ಬಹುಮತ ಪಡೆದಂಥ ಸರ್ಕಾರ ಆಗಿದೆ. ಹಾಗಿಂದ ನಮ್ಮ ಸರ್ಕಾರದಲ್ಲಿ ಲೋಪದೋಷಗಳಿದ್ರೆ ಅವರು ಪ್ರಶ್ನೆ ಮಾಡೋದಕ್ಕೆ ಸದನ ಇದೆ, ಅಲ್ಲಿ ಬಂದು ಮಾತನಾಡಬೇಕು. ಅವರ ಹಾದಿ ಬೀದಿಯಲ್ಲೆಲ್ಲ ರಾಜೀನಾಮೆ ಕೊಡಬೇಕು ಅಂತ ಹೇಳೋದಕ್ಕೆ ಅವ್ರ ಮನೆಯಲ್ಲಿ ಇಟ್ಕೊಂಡಿರ್ತಕ್ಕಂಥ ಪೋಸ್ಟ್ ಅಲ್ಲ. ಮತ್ತೆ ಅವ್ರಿಗೆ ಹೋರಾಟ ಮಾಡೋದೇ ಕೆಲಸ ಕೊಟ್ಟಿರ್ತಕ್ಕಂಥದ್ದು. ಅರವತ್ತಾರು ಜನ ಗೆಲ್ಸಿರ್ತಕ್ಕಂಥದ್ದು. ನೀವು ಹೋರಾಟ ಮಾಡಿ ಇನ್ನೂ ಒಂದು ಐದು ವರ್ಷ ಜನರ ಮನಸ್ಸನ್ನು ಗೆದ್ದು ಬನ್ನಿ, ದ್ವೇಷ ರಾಜಕಾರಣ ಬಿಡಿ. ಮತ್ತೆ ಅವ್ರಿಗೆ ಆಡಳಿತ ಮಾಡೋ ಅನುಭವನೇ ಇಲ್ಲ. ಅವರ ಹಗರಣಗಳನ್ನು ತನಿಖೆ ಮಾಡಿದ್ರೆ ಎಷ್ಟೆಷ್ಟು ಜನ ರಾಜೀನಾಮೆ ಕೊಡಬೇಕಾಗಿತ್ತು, ಮುಂದಲೂ ಕೊಡ್ತಾರೆ ಅನ್ನೋದು ಗೊತ್ತಾಗತ್ತೆ. ಮೊದಲು ಪ್ರತಿಪಕ್ಷವಾಗಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ Rahul Gandhi ಅವರನ್ನು ನೋಡಿ ಕಲಿಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.